ಜಗದ್ರಕ್ಷಕ ನೀನೇ ಸಂರಕ್ಷಿಸು. ಮೋಕ್ಷದಾಯಕವಾದಂತಹ ಸಪ್ತ ಪುಣ್ಯ ಕ್ಷೇತ್ರಗಳಲ್ಲಿ ಒಂದಾದದ್ದು ಇದುವೇ ಆವಂತಿ. ಇಲ್ಲಿಯ ಪುಣ್ಯ ಸಿಂಹಾಸನವನ್ನ ಏರಿ ರಾಜ್ಯಭಾರ ಮಾಡುವಂತಹ ಒಂದು ಯೋಗ ಭಾಗ್ಯ ನನ್ನ ಬದು ಬದುಕಿನಲ್ಲಿ ಪ್ರಾಪ್ತಿಸ್ತದಂತಾದರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪುಣ್ಯದ ಫಲ ಅಲ್ಲದೆ ಇನ್ನೇನು ಹೇಳಿ. ನನ್ನಪ್ಪ ನಹುಷ ಚಕ್ರವರ್ತಿಗಳು ಶತಕೃತುವನ್ನ ಮಾಡಿ ಪುಣ್ಯವನ್ನ ಸಂಪಾದಿಸಿ ದೇವತೆಗಳ ಸಂಪ್ರೀತಿಗೆ ಪಾತ್ರರಾಗಿ ಸ್ವರ್ಗವನ್ನ ಏರಿ ಇಂದ್ರ ಪದವಿಯನ್ನ ಕೆಲವು ಕಾಲ ಅಲಂಕರಿಸಿದವರು. ಅಂತಹ ಪುಣ್ಯಾತ್ಮರಿಗೆ ಮಗ ಅಂತ ಹೇಳುವುದಕ್ಕೆ ಹೆಮ್ಮೆಯಿಂದ ಬೀಗುತ್ತೇನೆ, ಧನ್ಯತೆಯಿಂದ ನಾನು ಬಾಗುತ್ತಾ ಇದ್ದೇನೆ. ನನ್ನ ತಂದೆಯವರಿಗೆ ಆರು ಮಂದಿ ಗಂಡು ಮಕ್ಕಳು. ಹಿರಿಯವನಾದಂತಹ ಯತಿ ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದು ಹೊಂದಿ ತಪಸ್ಸನ್ನು ಆಚರಿಸುವುದಕ್ಕಾಗಿ ಕಾನೂನಾಂತರವನ್ನ ಸೇರಿಕೊಂಡ. ಆ ಕಾರಣದಿಂದಲಾಗಿ ಅಲ್ವೇ ಎರಡನೆಯ ಮಗನಾಗಿರುವಂತಹ ಈ ಯಯಾತಿಗೆ ಇಲ್ಲಿ ಅಧಿಕಾರ ಎನ್ನುವುದು ಪ್ರಾಪ್ತಿಸಿದ್ದು. ತಂದೆಯವರಷ್ಟು ಎತ್ತರಕ್ಕೆ ಏರ್ಲಿಕ್ಕಾಗದೆ ಹೋದರೂ ಅವರು ಗಳಿಸಿದಂತಹ ಕೀರ್ತಿಯನ್ನ ದೇವರ ಅನುಗ್ರಹದಿಂದಲಾಗಿ ನಿಮ್ಮೆಲ್ಲವರ ಶುಭ ಹಾರೈಕೆಯಿಂದಲಾಗಿ ಮುನ್ನಡೆಸಿಕೊಂಡು ಹೋಗ್ತೇನೆನ್ನುವಂತಹ ವಿಶ್ವಾಸವನ್ನು ನಾನು ಹೊಂದಿದವರು. ಸತ್ಯದಲ್ಲಿ ಪ್ರೀತಿ, ಪರೋಪಕಾರದಲ್ಲಿ ಆಸಕ್ತಿ, ದೇವರಲ್ಲಿ ಭಕ್ತಿ, ಪಾಪದಲ್ಲಿ ಭೀತಿ, ಈ ಎಲ್ಲ ಗುಣವನ್ನ ನನ್ನ ಬದುಕಿನಲ್ಲಿ ನಾನು ಅಳವಡಿಸಿಕೊಂಡು ಬಂದ ಕಾರಣಕ್ಕಾಗಿ ಈ ಆವಂತಿಯಲ್ಲಿ ಧರ್ಮ ಎನ್ನುವುದು ಸುಭೀಕ್ಷೆಯಿಂದಲೇ ತುಂಬಿ ತುಳುಕಾಡುತ್ತಾ ಇದೆ. ಅರಸನಾದವ ಓಲಗ ಚಾವಡಿಯನ್ನ ಸೇರ್ತಾನೆ ಯಾಕಾಗಿ? ತನ್ನನ್ನ ತಾನು ಪ್ರದರ್ಶಿಸಿಕೊಳ್ಳುವುದಕ್ಕಲ್ವಲ್ಲ, ಬದಲಾಗಿ ರಾಜಕೀಯವಾದಂತಹ ಸಮಸ್ಯೆಯನ್ನ ಹೋಗಲಾಡಿಸುವುದಕ್ಕೆ ಎನ್ನುವುದನ್ನ ಯಾವ ದೊರೆಯೂ ತನ್ನ ಬದುಕಿನಲ್ಲಿ ಮರೆಯಕೂಡದು. ಓಲಗವನ್ನ ಸೇರಿದ್ದಾಗಿದೆ, ನೋಡೋಣ ವಿಶೇಷ ಇದ್ರ ಬನ್ನಿ ಇದು ವೀಕ್ಷಣೆ.
ಪ್ರಭು ಲಾಲಿಸಬೇಕು.
ಮಹಿಪ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರೆ, ಮಹಿಪ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರೆ. ಸಹಿಸಲಾರೆ ಮುರುಟಿಯ, ಸಹಿಸಲಾರೆ ಮುರುಟಿಯ, ಪ್ರಪಂಚ ಸಹಿಸಲಾರೆ ಮುರುಟಿಯ.
ಯಾರು ಅಂತ ಗೊತ್ತಾಗಲಿಲ್ಲ.
ನಾವು ಪ್ರಭು ಗಿರಿಜಕ್ಕನ ಮಕ್ಕಳು.
ಆ ಎಷ್ಟು ಮಕ್ಕಳು ಅವಳಿ ಅವಳಿಗೆ?
ಅವರಿಗೆ ಹಲವಾರು ಮಕ್ಕಳಿದ್ದಾರೆ. ಗಿರಿ ಹಾ ಗಿರಿಜನರು, ಗಿರಿ ಮಕ್ಕಳು.
ಗಿರಿಜನರು. ಹಾ ಹಾ ಹಾ.
ಪ್ರಭು, ನಾ ಇಲ್ಲಿದ್ದವ ಅಲ್ಲ, ನಾ ವನದಲ್ಲಿದ್ದವ.
ಓ ಓ ವನಪಾಲಕರು ತಾವುಗಳೆಲ್ಲ.
ಹೌದು ಪ್ರಭು, ಯಾವತ್ತು ನಿಮ್ಮನ್ನು ನೋಡುವಾಗ ನಾವು ಈ ರೀತಿ ಬರುವವರಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್
ನೀವು ಯಾವತ್ತು ನಮ್ಮನ್ನು ಕರೆದು ಹೇಳಿದ್ದು, ಮಕ್ಕಳನ್ನು ನೋಡುವಾಗ, ಗುರುಗಳನ್ನು ನೋಡುವಾಗ, ಗರ್ಭಿಣಿ ಸ್ತ್ರೀಯರನ್ನು ನೋಡುವಾಗ,
ಹ್ಮ್ ಗರ್ಭಿಣಿಯರನ್ನ ಕಾಣ್ಲಿಕ್ಕೆ ಹೋಗುವಾಗ,
ಆ ಗರ್ಭಿಣಿಯರನ್ನು ಕಾಣ್ಲಿಕ್ಕೆ ಹೋಗುವಾಗ, ಮಹಾರಾಜರನ್ನು ನೋಡ್ಲಿಕ್ಕೆ ಹೋಗುವಾಗ ನಾವು ರಿಕ್ಷಾ ಹತ್ತಿ ಬರಬಾರ್ದಂತ ಹೇಳಿಲ್ವೇ?
ಹಾ ಏ ಯಾವುದರಲ್ಲಿ ರಿಕ್ತ ಹಸ್ತರಾಗಿ ಹೋಗಬಾರ್ದು, ಬರಿ ಕೈಯಲ್ಲಿ ಹೋಗಬಾರ್ದು, ಹಾಗಂತ ಒಂದು ಶಾಸ್ತ್ರ ಉಂಟು.
ಹೌದು ಪ್ರಭು, ನಾವು ಯಾವತ್ತು ನಿಮ್ಮನ್ನು ನೋಡ್ಲಿಕ್ಕೆ ಬರುವಾಗ ನಾವು ಬೆಳೆದಂತ ಹಣ್ಣು ಹಂಪಲುಗಳನ್ನೆಲ್ಲ ಹಿಡ್ಕೊಂಡು ಬರ್ತಾ ಇದ್ವು.
ಹಾ ಯಾವುದು?
ಹಣ್ಣು ಹಂಪಲುಗಳು.
ಹಣ್ಣು ಹಂಪಲು.
ಹೌದು ಪ್ರಭು, ಆದ್ರೆ ಇವತ್ತು ಬರೀ ಕೈಯಲ್ಲಿ ಸಪ್ಪೆ ಮೋರೆಯನ್ನಾತು ಬರುವ ಪರಿಸ್ಥಿತಿ ಒದಗಿ ಬಂತು ಪ್ರಭು.
ಹಾ ಹ್ಮ್ ಏನಾಯ್ತಪ್ಪ?
ಬಾಧೆ,
ಉದರ ಬಾಧೆಯೋ?
ಉದರ ಬಾಧೆ ಅಲ್ಲ ಪ್ರಭು, ಪ್ರಾಣಿಗಳ ಬಾಧೆ.
ಹಾ ಪ್ರಾಣಿಗಳಿಂದ ಉಪದ್ರವೇ?
ಹೌದು ಪ್ರಭು, ನಾವುಂಟಲ್ಲ ವನವನ್ನು ಒಳ್ಳೆ ರೀತಿ ಕಾಯ್ಕೊಂಡಿದ್ದವರು.
ಹಾ ಹ್ಮ್ ಹೇಗುಂಟು ಈ ವರ್ಷದ ಫಲ?
ಈ ವರ್ಷದ ಫಲ ಮಳೆ ಒಂದಿಲ್ಲ ಅನ್ನೋದು ಬಿಟ್ಟರೆ ಮತ್ತೆಲ್ಲದೂ ಅಡ್ಡಿಲ್ಲ.
ಅಲ್ಲಲ್ಲಿ ಬಾವಿಗಳನ್ನ ತೋಡಿಸಿದ್ದೇವಲ್ಲ,
ಆ ಬಾವಿ ತೋಡಿಸಿದ್ದೇವೆ, ಬಾವಿ ತೋಡಿಸಿದ್ರೆ ನೀರು ಬರ್ಬೇಕಲ್ಲ,
ನೀರು ಬರಿದಾಯ್ತಾ?
ಎಲ್ಲದು ಬರಿದಾಗಿದೆ.
ಛೇ.
ಹೌದು ಪ್ರಭು, ಒಂದು ಕಡೆಯಲ್ಲಿ ಮಳೆ ಇಲ್ಲ, ಇನ್ನೊಂದು ಕಡೆಯಲ್ಲಿ ನಟ್ಟಂತ ಬೆಳೆಗಳಿಗೆ ಪ್ರಾಣಿಗಳು ಉಪದ್ರ.
ಹಾ ಹ್ಮ್ ಓ ಯಾವುದು?
ಒಂದೆರಡು ಪ್ರಾಣಿಯೇ ಕಬ್ಬಿನ ತೋಟಕ್ಕೆ ಆನೆಗಳ ಉಪದ್ರ.
ಹಾ ಹಾ ಹಾ.
ಹೌದೌದು, ಎಷ್ಟಾನೆ ಬರುವುದು?
ಅದು ಏನು ಮಾಡ್ತದೆ? ಹ್ಮ್
ಒಂದಾನೆ, ಎರಡಾನೆ, ಎಂಟಾನೆ, ನಾಲ್ಕಾಣೆ.
ಯಾವುದನ್ನ ನೀ ಕಾಣೆ?
ಒಂದಾನೆ ಬರುವುದು, ಅದರ ಹಿಂದೆ ಎರಡಾನೆ, ಅದರ ಹಿಂದೆ ನಾಲ್ಕಾನೆ, ಅದರ ಹಿಂದೆ ಎಂಟಾನೆ.
ಹ ಹ ಹ ಹಾ ಒಟ್ಟು ಎಷ್ಟು ಆನೆ?
ಒಟ್ಟು ಎಷ್ಟಾನೆ ಪ್ರಭು ಲೆಕ್ಕ ಮಾಡುವ?
ಬೇಡ ಬೇಡ, ಬಹಳ ಆನೆ ಉಂಟು ಅಂತ ಗೊತ್ತಾಯ್ತು.
ಹೌದು ಪ್ರಭು, ಆನೆ ಬರುವುದು ಪ್ರಭು, ಆ ಕಬ್ಬಿನ ಗಿಡಕ್ಕೆ ತನ್ನ ಸೊಂಡಿಲನ್ನೇ ಹಾಕಿ ಅದನ್ನು ಮುರಿದು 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 ತಿನ್ನುವುದು ಪ್ರಭು.
ಹ್ಮ್ ಹಾ ಅಯ್ಯಯ್ಯೋ.
ನಾ ಸುಮ್ಮನೆ ಉಳಿದ್ನ?
ಹಾ ಹಾ ಹ್ಮ್
ಸುಮ್ಮನೆ ಉಳಿಲೇ ಇಲ್ಲ. ಆನೆಯನ್ನು ಓಡಿಸಬೇಕಂತ ಎರಡು ದೊಂದಿ ಹಚ್ಕೊಂಡು ಆನೆ ಎದುರು ಹೋದೆ.
ಹಾ ಹಾ ಹಾ.
ಮೊದಲು ದಿವಸ ನಾಲ್ಕು ಆನೆಗಳು ಹೆದರಿ ಓಡಿದೆವು.
ಹ್ಮ್
ಮಾರನೇ ದಿನ ಮತ್ತೆ ಆನೆ ಬಂದ, ಅದೇ ರೀತಿ ದೊಂದು ಹಿಡ್ಕೊಂಡೋದ್ರೆ ಎದುರು ಹೋದೆ.
ಹ್ಮ್ ಹ್ಮ್
ಆ ದಿವಸ ಆನೆ ಹೆದರ್ಲೇ ಇಲ್ಲ.
ಹಾ
ಆನೆ ನನ್ನನ್ನು ಬೆರೆಸ್ಕೊಂಡೇ ಮುಂದೆ ಬಂತು.
ಬೆಂಕಿಗೆ ಹೆದರ್ಲಿಲ್ಲ.
ಆಹಾ, ಸೊಂಡಿಲಿನಲ್ಲಿ ನೀರು ತಕೊಂಡು ಬಂದು ಆ ದೊಂದಿಗೆ ಪುಸ್ತಕ.
ಹಾ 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 ಬುದ್ಧಿವಂತ ಆನೆ.
ಹೌದು ಪ್ರಭು, ಹೌದೌದೌದು, ಹೌದು ಪ್ರಭು.
ನೀ ಹೆಡ್ಡಾದೆ ಅಷ್ಟೇ.
ಆ ಹೆಡ್ಡಲ್ಲ, ಆನೆಯ ಕಾಲಡಿಯಿಂದಲೇ ತಪ್ಪಿಸ್ಕೊಂಡು ಓಡಿ ಬಂದೆ.
ಹ್ಮ್ ಹಾ ಹಾ
ಅಂತಂದ್ರೆ ಬದುಕಬೇಕಲ್ಲ ಪ್ರಭು.
ಅಲ್ಲ, ಸಾಧ್ಯ ಆಯ್ತಾ ನಿನಗೆ ಬರ್ಲಿಕ್ಕೆ?
ಆಯ್ತು ಪ್ರಭು.
ನೀನೊಂದು ಸಣ್ಣ ಮರ್ಯಾನೆ ಆಗಿದ್ದೀಯ.
ಇಲ್ಲಪ್ಪ, ನಾ ಇಷ್ಟು ಸಪ್ಪನೆ ಇದ್ದೆ ಆನೆ ಎದುರುಗಡೆ.
ಆಯ್ತು, ನಿನ್ನ ಸಮಾಧಾನಕ್ಕಾದ್ರೂ ನೀ ಹೇಳ್ಬೇಕಲ್ಲ ಅದನ್ನು.
ಹೌದು ಪ್ರಭು, ಯಾಕಂತ ಹೇಳಿದ್ರೆ ನನಗೆ ಬದುಕಲಿಕ್ಕೆ ಆಸೆ ಉಂಟು ಪ್ರಭು.
ಹ್ಮ್
ಬದುಕುವ ಆಸೆ ಯಾರಿಗಿಲ್ಲ ಹೇಳಿ?
ಹಾ
ಒಣ ಕಟ್ಟಿಗೆ ತುಂಡಿಗೂ ಕೂಡ ತಾ ಬದುಕಬೇಕಂತ ಆಸೆ ಇರ್ತದೆ.
ಏ, ಅದು ಸತ್ತ ಮೇಲಲ್ವಾ ಒಣ ಆಗುವುದು?
ಹಾಗಲ್ಲ ಪ್ರಭು, ಬೇಕಾದ್ರೆ ಒಣ ಕಟ್ಟಿಗೆ ತಗೊಂಡು ಹೋಗಿ ನೀವು ನೀರಿಗೆ ಹಾಕಿ ಅದು ಬದುಕಬೇಕಂತ ಮ್ಯಾಲ ತೇಲ್ತೇ ಇರ್ತದೆ, ಬಿಟ್ಟರೆ ಮತ್ತೆ ಮುಳುಗುದಿಲ್ಲ.
ಹಾ ಹಾ ಬಹಳ ಬುದ್ಧಿವಂತ ನೀನು.
ಹೌದು ಪ್ರಭು, ಆನೆ ಬಂತ.
ಹಾ ಹಾ ಅದು ಬದುಕುವುದಕ್ಕಾಗಿ ತೇಲುವುದಲ್ವ?
ಹೌದು ಪ್ರಭು, ಸಾಯುದಾದ್ರೂ ಹೊಡಿ ಹೋಗ್ತಾ ಇತ್ತಲ್ಲ.
ಹಾ ಹೌದೌದು.
ಹೌದು ಪ್ರಭು, ಅಲ್ಲಿಗೆ ನಾ ಇಲ್ಲ ಪ್ರಭು, ನಾ ಎಂತ ಮಾಡಿದೆ, ಆನೆಯನ್ನು ಹೇಗಾದ್ರೂ ಮಾಡಿ ಹಿಡಿಬೇಕಂತ ಆನೆಗೊಂದು ಕೆಡ್ಡವನ್ನು ತಯಾರು ಮಾಡಿದೆ.
ಯಾರು ಮತ್ತಾರಿಗೂ ಹೇಳಬೇಡ ಇದು. ಆಯ್ತಾಯ್ತು. ಹ್ಮ್ ಹಾ, ಆನೆ ಹಿಡಿಯುವುದು ಹಾಗೆ ಅಲ್ವೋ?
ಹೌದು ಪ್ರಭು, ಒಂದು ದೊಡ್ಡ ಹೊಂಡ ತೆಗೆದು ಅದ್ರ ಮೇಲೆ ಈ ಸೊಪ್ಪುಗಳನ್ನೆಲ್ಲ ಹಾಕಿ ತರಗೆರಳೆಗಳಿಂದ ಮುಚ್ಚಿ ರಾತ್ರಿ ನಾನಿಷ್ಟು ಕೆಲಸ ಮಾಡಿ ಮನೆಗೆ ಹೋದೆ.
ಹಾ ಹಾ
ಬೆಳಿಗ್ಗೆ ಹೋಗಿ ನೋಡ್ತೆ ಪ್ರಭು, ಹೊಂಡದೊಳಗೆ ಆನೆ ಬೀಳಲಿಲ್ಲ.
ಏನು? ಹಾ ಮತ್ತೆ
ನನ್ನ ಎಂಬತ್ತೊಂಬತ್ತು ವರ್ಷದ ಹಳೆ ಅಜ್ಜಿ ಹೊಂಡದೊಳಗೆ ಬಿದ್ದಿದ್ಲು ಪ್ರಭು.
ಮತ್ತೆಂತ ಆನೆ ಹೋಗಿ ನಿಮ್ಮನೆ ಚಗಲಿಯಲ್ಲಿ ಮಲಗಿತ್ತ?
ಹೌದಲ್ಲ?
ಅಜ್ಜಿ ಹೋಗಿ ಹೊಂಡದಲ್ಲಿ ಬಿದ್ರೆ ಏನು ಅಜ್ಜನ ಬಿಟ್ಟದ ನೀನು ಹೋಗ್ಲಿಕ್ಕೆ?
ಅಲ್ಲ, ಅಜ್ಜಿ ರಾತ್ರಿ ಹೊತ್ತು ಹೊರಗಡೆ ಹೋಗುವ ಅಭ್ಯಾಸ ಉಂಟು.
ಹಾ
ಈ ಅಜ್ಜಿ ನಿದ್ದೆ ಕಣ್ಣಲ್ಲಿ ಹೋಗಿ ಹೊಂಡದೊಳಗೆ ಬಿದ್ದು ಮಾರನೇ ದಿನ ನಾನು ನೋಡುವಾಗ ಒಬ್ಬೊಬ್ಬನೇ ನಿನ್ನ ಕರ್ಕು ತೀರು ಹೋಗ್ಲಿಕ್ಕೆ ಮನೆ ಎದುರೆಲ್ಲ ಹೊಂಡ ತಕ್ಷ ಆಯ್ತಲ್ಲ ಪಾಪಿ ಮಗನೇ, ಹೊಂಡ ಸೊಪ್ಪು ಬೊಬ್ಬಡಿಯ ಬಾಯಿ ಬಂದಾಗ ಬೈತಿತ್ತು ಪ್ರಭು.
ಹಾ ಹಾ ಅಯ್ಯಯ್ಯೋ.
ಅಷ್ಟು ಆನೆಗಳ ಉಪದ್ರ ಆಯ್ತಾ, ಇನ್ನು ಪಕ್ಕಾಸಿಗಳ ಉಪದ್ರ.
ಪಕಾಸಿ
ಹಾರ್ಡ್ವೇರ್ ಪಕ್ಷಿಗಳು, ಹಾರಡು ಪಕ್ಷಿಗಳು.
ಹಾರಾಡುವ ಪಕ್ಷಿಗಳು.
ಹೌದು ಪ್ರಭು, ಎಷ್ಟೆಷ್ಟು ಹಕ್ಕಿ, ಸಣ್ಣಕ್ಕಿ, ಬಿಳ್ತಿಗಕ್ಕಿ, ಕುಚಿಲಕ್ಕಿ, ಮುಂಡಕ್ಕಿ, ಮುಂಡಕ್ಕಿ
ಹಾ ಹ್ಮ್ ನೀನು ಹಕ್ಕಿ ಸುದ್ದಿ ಹೇಳಿದ್ದಲ್ಲ, ಅಕ್ಕಿ ಸುದ್ದಿ ಹೇಳಿದ್ದ.
ಹಕ್ಕಿಯ ಪ್ರಭು. ಸಣ್ಣ
ಮತ್ತೆ ಈ ಕೊಚ್ಚಕ್ಕಿ ಬೆಳತಿಗೆ ಅಕ್ಕಿಯೆಲ್ಲ ಹೇಗೆ ಬಂತು?
ಆ ಬಿಳಿ ಉಳ್ಳ ಹಕ್ಕಿ ಬಿಳಿ ಹಕ್ಕಿ, ಹಾ ಕುಚ್ಚಿರುವ ಹಕ್ಕಿ ಕೊಚ್ಚಲಕ್ಕಿ, ಮುಂಡು ಬಾಲದ ಹಕ್ಕಿಯೇ ಮುಂಡಕ್ಕಿ.
ಹಾ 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 ಓ ಹಾಗೆ.
ಹೌದು ಪ್ರಭು,
ನೀ ದೊಡ್ಡ ಸಂಶೋಧನೆ ಮಾರ್ರೆ ನಿನ್ನದು.
ಹೌದು ಪ್ರಭು. ಹಕ್ಕಿಗಳು ಬಂದು ಈ ಬಾಳೆಹಣ್ಣನ್ನೆಲ್ಲ ಕುಕ್ಕಿ ಕುಕ್ಕಿ ತಿನ್ನುವುದು ಪ್ರಭು.
ಹೌದಾ?
ಹೌದು ಪ್ರಭು, ಒಂದೊಂದು ಕೊನೆಯಲ್ಲಿ ಬಾಳೆಹಣ್ಣು ಬಿಟ್ಟಿದ್ದೆಷ್ಟು, ಇಂತಿಂತ ಉದ್ದದ ಕೊನೆಯಲ್ಲಿ ಇಂತಿಂತ ಬಾಳೆಹಣ್ಣು,
ಹ್ಮ್ ಇಂತಿಂತ ಇಂಥದ್ದ ಹಾ
ಇಷ್ಟಿಷ್ಟು ದೊಡ್ಡ ಕೊನೆ, ಅದರಲ್ಲಿ ಇಷ್ಟಿಷ್ಟು ದೊಡ್ಡ ಬಾಳೆಹಣ್ಣು, ಇಷ್ಟೇ ಪ್ರಭು.
ಇಷ್ಟ ಇಷ್ಟಯ್ಯ.
ಅಂದ್ರೆ ಕೊನೆ ಇಷ್ಟು ದೊಡ್ಡದಿರುವಾಗ ಬಾಳೆ ಹಾಕಿದ್ದೇವೆ ಪ್ರಭು.
ಸರಿ, ನೀರು ಗೊಬ್ಬರ ಹಾಕ್ಲಿಲ್ವ ನೀವು? ಹಾ ಹಾ
ಬಾಳೆ ಗಿಡವನ್ನು ನೆಟ್ಟು ಅದ್ರ ಕೊನೆ ಕೆಳಗೆ ಬೀಳ್ಲಿಕ್ಕೆ ಬಾಳೆ ಗಿಡ ಎದುರು ನಾವು ಹೊಂಡ ತೆಗೆದಿದ್ದೇವೆ.
ಹಾ ಹಾ ಹಾ
ಅದ್ರ ಕೊನೆ ಅಷ್ಟು ದೊಡ್ಡದು ಹೊಂಡದೊಳಗೆ ಹೋಗ್ತದಂತೆ.
ಹಾ ಉದ್ದ.
ಹೌದು ಪ್ರಭು, ಹೀಗೆ ಯಾವ ಕೃಷಿ ಮಾಡಿದ್ರು ಅದಕ್ಕೆಲ್ಲದಕ್ಕೂ ಪ್ರಾಣಿಗಳ ಉಪದ್ರ. ಆಮೇಲೆ ನಾವು ವೈನುಗಾರಿಕೆ ಮಾಡಿದೆವು.
ಹೈನುಗಾರಿಕೆ.
ಹೈನುಗಾರಿಕೆ.
ಹಾ, ಅದಕ್ಕೆ ಹುಲಿಯ ಉಪದ್ರ.
ಯಾವ್ದು ನೀ ಹೇಳಿದ್? ಯಾವುದು?
ಹೈನುಗಾರಿಕೆ.
ಹೈನುಗಾರಿಕೆ.
ಹಾ, ಹೈನುಗಾರಿಕೆ ಮಾಡಿದೆವು ಪ್ರಭು. ಅಲ್ಲಿಗೆ ದನಕ್ಕೆ ಹುಲಿ ಬಂದು ಉಪದ್ರ ಕೊಡುವುದು.
ಹುಲಿ.
ಹಾ, ಆ ಹುಲಿ ಬಂದು ಎಂತ ಮಾಡುದು ಗೊತ್ತುಂಟ?
ಏನು?
ದನದ ಮುಂದಿನ ಭಾಗವನ್ನು ಮಾತ್ರ ತಿಂದ್ಕೊಂಡು ಹೋಗುದು, ಹಿಂದಿನ ಭಾಗ ಎಲ್ಲ ಬಿಟ್ಟು ಹೋಗುದು.
ಅಯ್ಯಯ್ಯೋ, ಯಾಕೆ?
ಅದು ಹಾಲು ಸಿಗ್ತದಲ್ಲ, ಹಿಂದೆ ಬರೀ ಸಗಣಿ ಸಿಕ್ಕುದಂತದ್ದು ಮಂಡೆ ಖರ್ಚು ಮಾಡಿ ಎದುರುಗಡೆ ಮಾತ್ರ ಅರ್ಧ ತಿನ್ಕೊಂಡು ಹೋಗ್ತಾ ಇತ್ತು ಪ್ರಭು.
ಹ. ಅಲ್ಲ, ಮಂಡೆ ಖರ್ಚು ಮಾಡಿದ್ದು ಹುಲಿ ಅಥವಾ ನೀನ ಅಂತ ಗೊತ್ತಾಗುದಿಲ್ಲ ಮಾರ.
ಅಲ್ಲ ಪ್ರಭು, ಹುಲಿ ಒಟ್ಟಾರೆ ಸತ್ಯ ಹೇಳಬೇಕಂತ ಹೇಳಿದ್ರೆ ಗಿರಿಜನ ಮಕ್ಕಳಾದಂತ ನಮ್ಮ ಪರಿಸ್ಥಿತಿ ಅಧೋಗತಿಯಾಗಿದೆ.
ಹ. ಹ್ಮ್. ಹಾ.
ಕ್ರೂರ ಪ್ರಾಣಿಗಳ ಉಪಟಳ.
ಹ್ಮ್.
ಒಟ್ಟಾರೆ ನಮ್ಮನ್ನು ನೀವೇ ಕಾಪಾಡಬೇಕು ಬುದ್ಧಿ ಅಂತ ಹೇಳುವುದು ಪ್ರಭು.
ಬಿಡಿರೇಕೆ ಚಿಂತೆಗಳು, ಬಿಡಿರೇಕೆ ಚಿಂತೆಗಳನ್ನು.
ಹಾ,
ದುಷ್ಟ ಮೃಗಗಳ ಹಾವಳಿ ಹೆಚ್ಚಾಗಿದೆ.
ಹೌದು ಪ್ರಭು,
ಹಸನಾಗಿ ಬೆಳೆದಂತಹ ಫಲಗಳೆಲ್ಲ ಮೃಗಗಳಿಂದ ಸರ್ವನಾಶವಾಗಿ ಹೋಗುತ್ತಾ ಇದೆ.
ಎಲ್ಲ ಹೌದೌದು.
ಛೇ, ಬೇಸರವಾಯಿತೆ, ನೊಂದುಕೊಂಡಿರೆ, ಬಿಡಿರಿ.
ಹಾ, ಹೌದು ಪ್ರಭು, ಹೌದು. ನಾವು ಇಷ್ಟು ದಿವಸ ಎಣಿಸ್ಕೊಂಡದ್ದು ಹೇಗೆ?
ಹಾ,
ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಂತ ಎಣ್ಕೊಂಡಿದ್ದು. ಆದ್ರೆ ಎಂತ ಮಾಡುದು, ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಎಂತೆಂತದ್ದು? ಹಾ, ಹೌದು,
ಅಷ್ಟು ಒಳ್ಳೆಯವರಾದಂತ ನಮ್ಗೆ ಇವತ್ತಿಷ್ಟು ಕಷ್ಟ ಬಂದಿದ್ದು.
ನಮ್ಮ ಮನಸ್ಸು ಒಳ್ಳೇದಿರ್ಬೇಕು, ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು.
ಹೌದು ಪ್ರಭು, ಕಷ್ಟ ಬಂತು.
ಅಂತಹ ನಿಮಗೂ ಹೆದರಬೇಕಾದದಿಲ್ಲ.
ಹಾ
ಕೆಲವೊಮ್ಮೆ ನಮ್ಮಿಂದಲೂ ಅಪರಾಧ ಆಗುತ್ತದೆ.
ಹಾ,
ಅರಸನಾದವ ವರ್ಷಕ್ಕೊಮ್ಮೆ ಮೃಗಬೇಟೆಗೆ ಹೋಗದೆ ಹೋದ್ರೆ ಇಂತಹ ದುಷ್ಟ ಮೃಗಗಳ ಹಾವಳಿ ಅಂತೂ ಹೆಚ್ಚಾಗುವುದು ಸತ್ಯವೇ ಹೌದು.
ಹೌದು ಹೌದು ಪ್ರಭು.
ಯೋಚಿಸಬೇಕಾದದ್ದಿಲ್ಲ.
ಹಾ,
ಈ ಕ್ಷಣವೇ ನಾನು ಬೇಟೆಗೆ ಬರ್ತೇನೆ.
ಸರಿ.
ನಾನು ಒಬ್ಬನೇ ಅಲ್ಲಲ್ಲ, ಶಬರ ಪರಿವಾರದವರು ಬೇಕು.
ಮತ್ತೆ ಓ, ಶಬರಾಯರನ್ನು ಕರ್ಕೊಂಡು ಬರ್ಬೇಕೆ?
ಏ, ಶಬರರು, ಕಿರಾತರು,
ಹಾ, ಕಿರಾತರು ಅವರನ್ನು ಒಟ್ಟು ಮಾಡುವ ವ್ಯವಸ್ಥೆ ನನ್ನದು.
ಆಮೇಲೆ
ಕೇವಲ ಕಿರಾತರ ಸಾಕಾಗ್ತದ?
ಆಯುಧಗಳು ಬೇಕು.
ಆಯುಧ ಪಾಯುಧ ಬೇಕು.
ಹಾ, ಯಾವುದು?
ಯಾವ್ದೆಲ್ಲ ಬೇಕು? ಈಟಿ, ಕಟಾರಿ, ಕತ್ತಿ, ಸಣ್ಕತ್ತಿ, ಬುರ್ಜಿ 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 ಹಾ ಬರ್ಚಿ.
ಅರ್ಚಿ.
ಆಮೇಲೆ ಆಯುಧ ಇದ್ರೆ ಸಾಕಾಗ್ತದ? ಬಲೆ ಬೇಕು. ಸಣ್ಣ ಬಲೆ, ದೊಡ್ಡ ಬಲೆ, ಹರ್ಕ ಬಲೆ, ಮುರ್ಕ ಬಲೆ, ಅಂಚಿ ಬೋಲೆ, ಇಂಚಿ ಬಲೆ.
ಎಂತದ ಹರ್ಕು ಮುರ್ಕು ಎಲ್ಲ ನಿನ್ನ ಹತ್ರ ಒಳ್ಳೇದಿಲ್ವಾ?
ಹರಕು ದೊಡ್ಡ ಬಲೆ ನನ್ನ ಹತ್ರ ಒಳ್ಳೆದುಂಟು ಪ್ರಭು.
ಮತ್ತದೆಲ್ಲ ಯಾಕೆ?
ಒಳ್ಳೆ ಬಲೆ ಪ್ರಾಣಿಗಳನ್ನು ಹಿಡಿಲಿಕ್ಕೆ, ಹರಕು ಮುರುಕು ಬಲೆ ಸತ್ವದ ಪ್ರಾಣಿಗಳನ್ನ ಕಟ್ಟ ಹೊತ್ಕೊಂಡು ಸುತ್ತಿ ಹಿಡ್ಕೊಂಡು ಬರ್ಲಿಕ್ಕೆ.
ಹಾ, ಹಾಗೆ ಮತ್ತೆ ಏನು
ಅಷ್ಟೇ ಸಾಕಾಗುವುದಿಲ್ಲ, ಮತ್ತು ಬೇಕು ಪ್ರಭು. ನಾಯಿ ಕುನ್ನಿ ಬೇಕು. ನಾಯಿ ಕುನ್ನಿ
ನಿನಗೆಂತ ಮಾತಾಡು ಹುಚ್ಚುಂಟ?
ಇಲ್ಲ ಪ್ರಭು,
ಒಂದು ಹೇಳಿದ್ರೆ ಸಾಕಾಗುದಿಲ್ಲ, ಒಂದು ನಾಯಿ ಅಥವಾ ಕುನ್ನಿ ಅಂತ.
ಅದೆರಡು ಬೇರೆ ಬೇರೆ ವರ್ಗಕ್ಕೆ ಸೇರಿ.
ಬೇರೆ ಆಗುವುದು ಹೇಗೆ? ಎರಡು ಒಂದೇ ಅದು.
ಇಲ್ಲ ಪ್ರಭು, ನಾಯಿ ಅಂತ ಹೇಳಿದ್ರೆ ಗಂಡು, ಕುನ್ನಿ ಅಂತ ಹೇಳಿದ್ರೆ ಹೆಣ್ಣು.
ಯಾಕೆ?
ಗಂಡು ನಾಯಿ ಬೇರೆ, ಹೆಣ್ಣು ನಾಯಿ ಬೇರೆ ಅಲ್ವಾ ಪ್ರಭು?
ನಿಮ್ದು ಒಂದೆರಡು ವಿಭಾಗದಲ್ಲಿ ಸಂಶೋಧನೆ ಇಲ್ಲ ಮಹಾರಾಜ.
ನಾವು ಗಿರಿಜನ ಮಕ್ಕಳಲ್ಲವೇ?
ಅದೇ ಹೇಗದು ಬೇರೆ ಬೇರೆ ಆಗುದು?
ಅದು ಹಾಗೆ ಪ್ರಭು.
ಹಾ ಹಾ
ಈಗ ತೊಂಬತ್ತೊಂಬತ್ತು ಗಂಡು ನಾಯಿ ಬೇಕು, ಒಂದು ಬೊಕ್ಕಿ ನಾಯಿ ಬೇಕು,
ಹಾ ಅಲ್ಲ, ಸಾಕಾಗ್ತದ ತೊಂಬತ್ತೊಂಬತ್ತು ಗಂಡು ನಾಯಿ ಇದ್ದು?
ಸಾಕಾಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಹೆಣ್ಣು ನಾಯಿಯನ್ನು ಬೇಟೆಯಾಡುವಾಗ ಎದುರುಗಡೆ ಬಿಟ್ಟರಾಯ್ತು, ಉಳಿದ ತೊಂಬತ್ತೊಂಬತ್ತು ಅದರ ಹಿಂದೆ ಓಡ್ ಬರ್ತವೆ,
ಹಾ ಅಲ್ಲ, ಆದ್ರೆ ಹಿಂದೆ ಹೋದ್ರೆ ಪ್ರಯೋಜನ ಇಲ್ಲ, ಭೇಟಿಯೂ ಆಡಬೇಕು.
ಆಡ್ತದೆ.
ಹಾ
ಒಂದು ವೇಳೆ ನಾಯಿ ಸಿಕ್ಲಿಲ್ಲ ಅಂತಾದ್ರೆ ನಾಯಿ ಮಾಡುವ ಅಷ್ಟೂ ಕೆಲಸವನ್ನ ನಾ ಮಾಡ್ತೇನೆ ಪ್ರಭು.
ಹ್ಮ್ ಹೌದು ಮಾರಾಯ.
ಹೌದು, ನಾವು ಕಾಡಿನಲ್ಲಿ ಇದ್ದುಕೊಂಡು ಈ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ಸ್ವರವನ್ನು ಅನುಕರಣೆ ಮಾಡಲಿಕ್ಕೆ ಕಲ್ತಿದ್ದೇವೆ.
ಅಂದ್ರೆ ಹ್ಮ್ ಹೌದಾ?
ಅದು ಎಲ್ಲಾದ್ರೂ ಮುಂದೆ ಉಪಯೋಗಕ್ಕೆ ಬರ್ತದೆ ಬೇಟೆ ಆಡುವಾಗ ಅಂತ ನಾ ಆಲೋಚನೆ ಮಾಡ್ಕೊಂಡಿದ್ದೆ ಪ್ರಭು.
ಹಾ, ಒಂದು ವೇಳೆ ನಾಯಿ ಸಿಗ್ಲಿಲ್ಲ ಅಂತ ಆದ್ರೆ
ನಾಯಿ ಕೂಗುವ ಕೆಲಸ ನಾನೇ ಮಾಡ್ತೇನೆ,
ಒಂದ್ ದಿವಸದ ಮಟ್ಟಿಗೆ ನೀನೇ ನಾಯಿ ಆಗುದು.
ನಾಯ ನಿಯತ್ತಿನ ನಾಯಿ ಆಗ್ತೇನೆ.
ಹೌದಾ?
ಹೌದು ಪ್ರಭು, ಬರ್ತದೆ ಪ್ರಭು.
ಹೇಗೆ ಕೂಗ್ಲಿಕ್ಕೆ ಬರ್ತದೆ ನಿನಗೆ? ಹಾ
ಈಗ ನಾನು ಅನುಕರಿಸುವಂತ ನಾಯಿ ಉಂಟಲ್ಲ, ಇದು ಧನಿಕರ ಮನೆಯಲ್ಲಿರುವ ನಾಯಿ.
ಹ್ಮ್ ಹೇಗೆ?
ಇದು ಹೇಗೆ ಕೂಗ್ತದೆ?
ಹಾ, ಇದು ಶ್ರೀಮಂತರ ಮನೆ.
ಹೌದೌದು.
ಹಾ
ಈಗ ಅನುಕರಣೆ ಮಾಡಿ ತೋರಿಸುವ ಶ್ವಾನ ಉಂಟಲ್ಲ, ಈ ಶ್ವಾನ ಬಡವರ ಮನೆಯಲ್ಲಿರುವುದು.
ಹಾ ಅಂದ್ರೆ ಬಡವರ ಮನೆ ನಾಯಿ ಹೊಟ್ಟೆಗಾಕಿ ಹೊಟ್ಟೆಗಾಕಿ ಹೇಳುದು ಅದು.
ಅದಲ್ಲ, ಅದು ಈ ಭೂತ ಗೀತ ಬರುವಾಗ ಹೀಗೆ ಕೂಗುದು.
ಓ ಭೂತ.
ಅಲ್ಲೆಲ್ಲೋ ಕೂಗ್ತಾ ಉಂಟು ನೋಡಿ.
ಹಾಗಾದ್ರೆ ಈ ಜನ್ಮದಲ್ಲ, ಹೋದ ಜನ್ಮದಲ್ಲಿ ನೀನು ಅದೇ ಆಗಿತ್ತು.
ಇದೆಲ್ಲವೂ ಪೂರ್ವ ಜನ್ಮದ ಸುಖಿನುಂಡೆಯ ಫಲ.
ಸುಕೃತದ ಫಲ ನಾಯಿ ಅದು.
ಹೌದು ಪ್ರಭು, ಹೌದು. ಇನ್ನೊಂದು ಸಣ್ಣ ಮರೀನ ಇರ್ತದೆ, ಅದೇ ಕೂಗುದು.
ಹೇಗೆ? ಹೀಗೆ ಈ ಹುಚ್ಚು ನಾಯಿ ಕೂಗುದು.
ಇಷ್ಟ ಆಯ್ತು ಪ್ರಭು. ಇನ್ ಹುಚ್ಚು ನಾಯಿ ಇಷ್ಟ ಸರಿ ನಾ ಮಾಡಿದ್ದೇನೆ.
ನಾಯಿ ಕೂಗಿದ್ದು ಸರಿ ಆಯ್ತು, ಹುಚ್ಚಿದ್ದು
ಅಂದ್ರೆ ಹೀಗೆ ಪ್ರಭು, ಅದು ಅದು ಒಮ್ಮೊಮ್ಮೆ ಅದು ಹುಚ್ಚು ಅದೇ ಹೇಗಾದ್ರೂ ಹೇಗಾಗಲ್ಲ ಕೂಗ್ತದೆ.
ನೀ ಮಾಡಿದಾಗ ಮಾಡಿದ್ರೆ ಆಯ್ತು.
ಹೌದು ಪ್ರಭು.
ಹ್ಮ್ ಪಕ್ಷಿಗಳದ್ದು ಬರ್ತದ ಮತ್ತೆ?
ಅಂದ್ರೆ ಬರ್ತದೆ ಪ್ರಭು.
ಹಾ
ಈ ಕೋಗಿಲೆಯನ್ನು ನಾನು ಅದರ ಸ್ವರದ ರೀತಿ ಕೂಗಿ ನನ್ನತ್ತ ಆಕರ್ಷಿಸಬಲ್ಲೆ.
ಹಾ ಹೌದಾ?
ಈ ರೀತಿ ಕೋಗಿಲೆ ಕೂಗ್ತದೆ. ಅಲ್ಲೊಂದು ಕೋಗಿಲೆ ಕೂಗ್ತು ನೋಡಿ, ಅದು ಬಹುಶಃ ಗಂಡು ಕೋಗಿಲೆಯೇ ಇರ್ಬೇಕು.
ಕಾಗೆ ಹೇಗೆ?
ಹಾಗೆ
ಕೋಗಿಲೆಗಿಂತ ಇದೇ ಚೆನ್ನಾಗಾಗಿದೆ.
ಹೌದು, ಹೀಗೀಗೆ ಬೇರೆ ಬೇರೆ ಪ್ರಾಣಿಗಳನ್ನು ಸ್ವರ ಆ ಪ್ರಾಣಿಗಳಲ್ಲಿ ಮಾಡಿದೆಲ್ಲ ನಾಯಿ, ಕಾಡು ಪ್ರಾಣಿಗಳಿಂದ ಅಷ್ಟೇ ಹೌದು.
ಹಾ, ಪ್ರಾಣಿಗಳದ್ದು ಬರ್ತದ, ಬೇರೆ ಕಾಡು ಪ್ರಾಣಿಗಳದ್ದು. ಸಾಕು. ಹಾ,
ಹಾಗಾಗಿ ನಿಮ್ಮೊಂದಿಗೆ ನಾವೆಲ್ಲರೂ ಬಂದು ಸಹಕರಿಸುತ್ತೇವೆ.
ತಡ ಮಾಡುವುದಲ್ಲ, ಆದಷ್ಟು ಬೇಗ.
ಹಾ, ನಮೋ ನಮಃ.
ಆರಿತ
ಹಾರಿತು ಪ್ರಭು, ಎಷ್ಟು ದೂರ ಹೋಯ್ತಂತ ಮಾತ್ರ ಗೊತ್ತು
ಏನು ಮಾಡ್ತಾ ಇದ್ದೇನೆ?
ಪ್ರಭು. ನಾವು ಪ್ರಾಣಿಗಳನ್ನೆಲ್ಲ ಹೊಡಿತಾ ಇದ್ದೆ.
ಹಾ,
ಎಷ್ಟು ಪ್ರಾಣಿಗಳನ್ನು ಹೊಡೆದು ಈ ಕಡೆ ರಾಶಿ ಹಾಕಿದ್ದೆ ನೋಡಿ. ಕೆಲವು ಪ್ರಾಣಿಗಳೆಲ್ಲ ಈಗ ಕೈಕಾಲು ಈಗ ಮಾಡಿ ಮಲಗ್ತದೆ.
ಯಾವ ಪ್ರಾಣಿ? ಹಾ, ಇನ್ನು ತಡೆದ್ರೆ ಪೂರ್ಣ.
ಹೌದು, ಹಾ, ಎಲ್ಲ ಪ್ರಾಣಿಗಳನ್ನ ತೆಗಿತೆ.
ಇದೋ ಮೂರು ಸುತ್ತಿನ ಬೇಟೆಯನ್ನು ಮುಗಿಸಿದ ಹಾಗಾಯ್ತು.
ಹಾ, ಹೌದು ಪ್ರಭು.
ನೋಡು ನೋಡು ನೋಡು, ನಮ್ಮವರ ಮುಖದಲ್ಲೆಲ್ಲ ನೋಡು.
ಒಂದು ಪ್ರಾಣಿ ಈಗ ಎದ್ದ ಕಡೆ ಓಡ್ತಾ ಉಂಟು.
ಹಾ, ನಮ್ಮವರ ಮುಖದಲ್ಲೆಲ್ಲ ನೋಡು ಏನಾಗಿದೆ.
ಹೌದು, ಎಲ್ಲರೂ ಸಂತಸದಲ್ಲಿದ್ದಾರೆ.
ಬೇಟೆಯಾಡಿದ ಸಂತಸದಲ್ಲಿದ್ದಾರೆ ಹೌದು, ಆದ್ರೆ ಬಹಳಷ್ಟು ದಣಿದು.
ಹೌದು, ಹಾ,
ಇಲ್ಲಿ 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 ಇಲ್ಲಿ
ಅದು ನಮ್ಮವರೇ, ನಮ್ಮೊಟ್ಟಿಗೆ ಬಂದವರು, ನಂಗೆ ಗೊತ್ತಾಗ್ಲಿಲ್ಲ ಪ್ರಭು.
ಗೊತ್ತಿಲ್ಲ.
ನಮ್ಮ ನಮ್ಮವರು
ಹಾಗೆ ಹೇಳಿದ್ರೆ ಇಲ್ಲಿಂದ ಹೋಗ್ತೀಯ.
ಇಲ್ಲ, ಅವ್ರು ಯಾವ ಕಾರಣಕ್ಕೂ ನಮ್ಮವರು, ನಮ್ಮೊಟ್ಟಿಗೆ ಬರುವವರು, ನಮ್ಮಂತವರನ್ನು ಪ್ರೀತಿ ಮಾಡುವವರು ಪ್ರಭು.
ಎಲ್ಲಿಯಾದ್ರೂ ಇಲ್ಲೆಲ್ಲ ವಿರೋಧ ಕಟ್ಕೊಂಡ್ರೆ ಮತ್ತೆ ನೀ ಮನೆಗೆ ಹೋಗುದಿಲ್ಲ.
ಇಲ್ಲ ಪ್ರಭು, ನಂಗೆ ಪಕ್ಕನೆ ಗೊತ್ತಾಗಲಿಲ್ಲ ಅಂತ.
ಬೇಡ, ಎಲ್ಲ ನಮ್ಮವರೇ ಅವರು, ಶಬರ ಪರಿವಾರದವರೇ.
ಹೌದು ಪ್ರಭು, ಅದೇ ವಿಶ್ವಾಸದಲ್ಲಿ ನಾ ಇದ್ದೆ. ಹೌದು ಪ್ರಭು.
ಇದೋ ಎಲ್ಲ ದಣಿದಿದ್ದಾರೆ, ಮುಖದಲ್ಲಿ ಬೆವರು ಇಳಿಯುತ್ತಾ ಇದೆ.
ಹಾ, ಹೌದೌದು, ಹಾ, ಹೌದು ಪ್ರಭು.
ಹಾ, ವಿಶ್ರಾಂತಿ ಅಗತ್ಯ ಉಂಟು.
ಹಾಗಾಗಿ ಹೌದು, ಪಡಿ ಬಿಡಾರದಲ್ಲಿ.
ಆ, ಎಲ್ಲಿ ಬಿಡಾರ ಮಾಡುವುದಿಲ್ಲ, ಬುತ್ತಿಯನ್ನು ತಂದಿದ್ದೇವಲ್ಲ, ಹೊಟ್ಟೆ ತುಂಬ ಭುಜಿಸೋಣ.
ಹೌದು ಪ್ರಭು. ಆಯ್ತು, ಹಾ,
ವಿಶ್ರಾಂತಿಗಾಗಿ ಕಾಣುವಂತಹ ಮರದಡಿಯ ನೆರಳಿನಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ದು ಆಮೇಲೆ ಉಳಿದ ಒಂದು ಸುತ್ತನ್ನ ಸುತ್ತಿನ ಬೇಟೆಯನ್ನ ಮುಂದುವರಿಸೋಣ ಬಾನಿ.
ಆಯ್ತು, ಸರಿ. ಹಾ.
ಸಖಿ, ಆ ಹಾಳಾದ ಗಂಡಸರು ನೀರಾಟ ಆಡುತ್ತಿರುವಂತ ಈ ಕಾಲದಲ್ಲಿ ಈ ನದಿಯ ದಡಕ್ಕೆ ಬರಬೇಕಾ? ಒಂದು ಉಪಕಾರ ಆಯಿತು ನೋಡು. ನಾವು ಸ್ನಾನ ಮಾಡುತ್ತಿರುವಂತಹ ಈ ಹೊತ್ತಿನಲ್ಲಿ ದಡದಲ್ಲಿರುವಂತಹ ಅವರು ಬೊಬ್ಬೆ ಹಾಕಿದ್ರಿಂದಾಗಿ ನಾವು ನಮ್ಮ ನಮ್ಮ ಮಾನವನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಅಪ್ಪ, ಅವರು ಬಂದರೆ ಮಾನವೇ ಹೋಗ್ತದೆ ಎನ್ನುವಂತ ನೆಲೆಯಲ್ಲಿ ಎಷ್ಟು ಬೇಗ ದಡಕ್ಕೆ ಬಂದಿದ್ದೇವೆ, ಎಷ್ಟು ಬೇಗ ಸೀರೆ ಉಟ್ಟಿದ್ದೇವೆ ಎನ್ನುವುದು ನಮ್ಮ ಅರಿವಿಗೆ ಬರಲಿಲ್ಲ. ಸೀರೆ ಉಟ್ಟಲ್ಲ, ಹಾ, ಎಲ್ಲರ ಸಖಿಯರು ಬಂದ ಹಾಗಾಯ್ತು. ಏ, ಇವಳೆಲ್ಲ ಕಾಣಿಸುವುದಿಲ್ಲ. ದೇವಯಾನಿ, ಏ ದೇವಯಾನಿ, ಎಲ್ಲಿದ್ದೀಯ? ಬಾರಿ ಬಾರಿ ಹೋಗೋಣ. ಹೌದು, ಅಯ್ಯೋ, ಹೇಗೆ ಬರುವುದು ಅಂತ ಹೇಳಿದ್ರೆ ಕಾಲಲ್ಲಿ ಬರುವುದು. ಸೀರೆಯ? ಏ ದೇವಯಾನಿ, ಅಲ್ಲಿ ಅಲ್ಲೇ ಎಲ್ಲೋ ಗಾಳಿಗೆ ತೂರಾಡಿಕೊಂಡು ಹೋಗಿರಬೇಕು, ಸ್ವಲ್ಪ ನೋಡೆ.
ತೆಳುವಾದ ಬಟ್ಟೆಯಲ್ಲಿ ನನ್ನದು ಹತ್ತಿ ಸೀರೆ ಅಲ್ವೇ?
ಓ, ಹಾಗಾದ್ರೆ ಹೀಗಾಯ್ತು.
ಎಂತದ್ದೇ?
ದನ ತಿಂತ ದನ.
ಆ? ದನ ಇಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾವ ದನಗಳು ಕಾಣುವುದಿಲ್ವೇ?
ಹಾ, ಅಲ್ಲ, ಹೌದು ಹೌದು, ದನಗಳು ಒಂದು ಕಾಣಿಸುವುದಿಲ್ಲ.
ಇಲ್ವೇ?
ಏ ಸಖೀರಿ, ಅವಳ ಸೀರೆ ಎಲ್ಲ ಹೋಯ್ತೆ?
ಅಯ್ಯೋ ದೇವ್ರೇ, ನನಗೆ ನಾಚಿಕೆ ಆಗುತ್ತದೆ.
ಅಲ್ಲ, ನೀವೆಲ್ಲ ನೀವು
ನನ್ನ ಸೀರೆ ಇಲ್ಲದೆ ನಾನೆಂತ ಮಾಡುದು? ನನ್ನ ಸೀರೆ ನೋಡಿದ್ದೀರಾ ನೀವು? ಮತ್ತೆ ನಿಮಗೆ ಬೇಕಾದ್ರೆ ನನ್ನ ಅಪ್ಪಯ್ಯನ ಮೇಲೆ ಹೇಳಿ ಅದು ಪಾಣಿ ಪತ್ರ ತೆಗೆಸಿ ಕೊಡುವ, ಗೊತ್ತಾಯ್ತು? ಅದು ಬೇಡ. ಮತ್ತೆ ನಿಮಗೆ ನನ್ನ ಸೀರೆ, ನನ್ನದು ಬಿಳಿ ಬಿಳಿ, ನಿಮ್ಮದು ನೀವು ಉಡುದು ಬಿಳಿ ಬಿಳಿ ಅಂತ ಹೇಳಿಕೊಂಡು ತೆಗೆದಿಟ್ಟುಕೊಳ್ಬೇಡಿ ಮತ್ತೆ. ಎಲ್ಲುಂಟು ನನ್ನ ಸೀರೆ?
ಅದೇ ನಾನೇ ಹುಡುಕುತ್ತಾ ಇದ್ದೇನೆ. ಎಲ್ಲ
ಮಕ್ಕಳು ನಾಟಕ ಮಾಡಿದ್ರೆ ಜಾಗ್ರತೆ, ದೊಡ್ಡ ಬಿಡುವೆ ಬರ್ವೆ.
ಯಾಕ ಮಕ್ಕಳಿಗೆ ಹೆದರಿಸುವುದು?
ನನ್ನ ಸೀರೆ ತೆಗೆದಿಟ್ಟಿದ್ದಾರೆ ಅವರು.
ಏ, ನೀವು ಯಾರಾದ್ರೂ ತೆಗೆದಿದ್ದೀರಾ?
ಅಯ್ಯೋ ದೇವ್ರೇ, ಎಲ್ಲುಂಟು?
ಅವ್ರು ಅವ್ರ ಪಾಪದ ಮಕ್ಕಳು ಸುಮ್ಮನಿದ್ದಾರೆ. ಎಲ್ಲ ಹೋಯ್ತು?
ಹೌದೇನೆ, ನೀ ತೆಗೆದೀನೆ?
ಯಾರಾದ್ರೂ ತೆಗೆದಿದ್ದೀರಾ?
ಕೊಡೆ. ಅವಳಿಗೆ ಕಾಚಿಕೆ ಇಲ್ಲೋದು ಅವಳು. ಈಗ ನಿನ್ನ ಮನೆಯಲ್ಲಿ ಅದು ಗೊತ್ತು ನನಗೆ, ಮತ್ತೆ ನಾನು ನಿನ್ನ ಮನೆಗೆ ಬರ್ತೇನೆ. ಮತ್ತೆ ನೆನಪಿಟ್ಕೊಳ್ತೇವೆ, ಕೊಟ್ಟು ಬಿಡು ಮತ್ತೆ. ಎಲ್ಲುಂಟು?
ಎಲ್ಲ ಹೋಯ್ತು?
ಮತ್ತೆ ತೆಗಿಲ್ ಮತ್ತೆ ನೀ ಇಷ್ಟತ್ರ ಬಂದೆ, ಹೆಣ್ಮಕ್ಳಿದ್ರೆ ಬಂದೆ ನೀನು.
ಬೊಬ್ಬೆ ಹಾಕ್ತದೆ ಇದೆಯಾ?
ಅಯ್ಯೋ, ನನ್ನ ಸೀರೆ.